ಮಹಾರಾಷ್ಟ್ರದ ರಾಜಕೀಯ ವಲಯದಲ್ಲಿ ಮತ್ತೊಮ್ಮೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ರಾಜಕೀಯ ಟೀಕೆಗಳ ಗಡಿಗಳ ಕುರಿತ ಚರ್ಚೆ ಮುನ್ನೆಲೆಗೆ ಬಂದಿದೆ. ಮೇ 29ರಂದು ರಾಜ್ಯದ ಮುಖ್ಯಮಂತ್ರಿ Devendra Fadnavis ಅವರು ಹಾಸ್ಯ ಕಲಾವಿದ Kunal Kamra ಅವರನ್ನ ಯೋಗ್ಯತೆ ಇಲ್ಲದವರು, ಅಂದರೆ ಇನ್ಕಿ ಔಕಾತ್ ನಹಿ ಹೇ ಎಂದು ಜರಿದು ಅವರನ್ನ ರಾಜಕೀಯವಾಗಿ ನಿರ್ಲಕ್ಷಿಸಬೇಕು ಎಂದು ಹೇಳಿಕೆ ನೀಡಿದ್ದರು. ಇದಕ್ಕೆ ತೀಕ್ಷ್ಣವಾಗಿ ಹಾಗೂ ಅಷ್ಟೇ ವ್ಯಂಗ್ಯವಾಗಿ ಪ್ರತಿಕ್ರಿಯಿಸಿದ Kunal Kamra ತಮ್ಮ ಮುಂಬರುವ ಮಹಾರಾಷ್ಟ್ರದಾದ್ಯಂತ ಕಾರ್ಯಕ್ರಮಗಳನ್ನು ನಿರ್ಲಕ್ಷಿಸಲು ಫಡ್ನವೀಸ್ ಮತ್ತು ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರಿಗೆ ಸವಾಲು ಹಾಕಿದ್ದಾರೆ. ಈ ಬೆಳವಣಿಗೆಯು ಕಲಾವಿದರ ಮೇಲಿನ ರಾಜಕೀಯ ಒತ್ತಡ ಮತ್ತು ಆಳುವವರು ಟೀಕೆಗಳನ್ನು ಸಹಿಸಿಕೊಳ್ಳುವಲ್ಲಿ ತೋರುವ ಅಸಹನೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. The Indian express ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ Devendra Fadnavis ಅವರು Kunal Kamra ಅವರಂತವರನ್ನು ರಾಜಕೀಯವಾಗಿ ನಿರ್ಲಕ್ಷಿಸುವುದೇ ಸೂಕ್ತ ಎಂದು ಅಭಿಪ್ರಾಯಪಟ್ಟಿದ್ದರು. ಅವರಿಗೆ ಯೋಗ್ಯತೆ ಇಲ್ಲ, ಪ್ರತಿಕ್ರಿಯೆ ನೀಡುವ ಮೂಲಕ ನೀವು ಅವರ ಸ್ಥಾನಮಾನವನ್ನು ಹೆಚ್ಚಿಸುತ್ತೀರಿ. ನಮ್ಮ ಪಕ್ಷ ಮತ್ತು ಮಿತ್ರ ಪಕ್ಷ ಶಿವಸೇನೆಯಲ್ಲಿ ನಾವು ಭಾವನಾತ್ಮಕ ಜನರು. ನಮ್ಮ ಭಾವನೆಗಳು ಪ್ರತಿಕ್ರಿಯೆಗಳಿಗೆ ಕಾರಣವಾಗುತ್ತವೆ. ಈ ಪ್ರತಿಕ್ರಿಯೆಗಳಿಂದಾಗಿ ಅವರು ಹೆಚ್ಚು ಗಮನ ಸೆಳೆದರು. ಇಲ್ಲದಿದ್ದರೆ 4 ಜನರು ಕೂಡ ಅವರ ಮಾತನ್ನ ಕೇಳ್ತಾ ಇರಲಿಲ್ಲ ಎಂದು ಫಡ್ನವೀಸ್ ಹೇಳಿದ್ದರು. ಸಾಂವಿಧಾನಿಕ ಸ್ಥಾನದಲ್ಲಿರುವ ನಾಯಕನಿಂದ ಓರ್ವ ನಾಗರಿಕನ, ಕಲಾವಿದನ ಯೋಗ್ಯತೆಯನ್ನು ಪ್ರಶ್ನಿಸುವ ಈ ಹೇಳಿಕೆ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಫಡ್ನವೀಸ್ ಅವರ ಹೇಳಿಕೆಗಳಿಗೆ ಸಾಮಾಜಿಕ ಜಾಲತಾಣದ ಮೂಲಕ ಪ್ರತಿಕ್ರಿಯಿಸಿದ Kunal Kamra ತಮ್ಮ ಎಂದಿನ ವಿಶಿಷ್ಟ ವ್ಯಂಗ್ಯ ಶೈಲಿಯಲ್ಲಿಯೇ ಉತ್ತರ ನೀಡಿದ್ದಾರೆ. ಹಲೋ Devendra Fadnavis ಅವರೇ, ನೀವು ಹೇಳಿದ್ದು ಸರಿ. ರಾಜಕೀಯವಾಗಿ ನನ್ನನ್ನು ನಿರ್ಲಕ್ಷಿಸುವುದೇ ಉತ್ತಮ. ನನಗೆ ಔಕಾತಿಲ್ಲ ಮತ್ತು ಕೇವಲ 4 ಜನರು ಮಾತ್ರ ನನ್ನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾರೆ. ದಯವಿಟ್ಟು ನನ್ನನ್ನು ನಿರ್ಲಕ್ಷಿಸಬಹುದಾ? ಅಕ್ಟೋಬರ್ನಲ್ಲಿ ನಾನು ಥಾಣೆ, ನವಿ ಮುಂಬೈ, ಮುಂಬೈ, ಪುಣೆ, ನಾಶಿಕ್, ನಾಗ್ಪುರ ಮತ್ತು ಔರಂಗಾಬಾದ್ನಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದೇನೆ. ದಯವಿಟ್ಟು ಶ್ರೀ ಶಿಂದೆ ಮತ್ತು ಅವರ ಸೇನೆಯೊಂದಿಗೆ ಸಮನ್ವಯ ಸಾಧಿಸಿ ನನ್ನನ್ನು ನಿರ್ಲಕ್ಷ್ಯ ಮಾಡಲು ಸಾಧ್ಯವೇ ಎಂದು ತಿಳಿಸಿ ಎಂದು ಕಾಮ್ರಾ ಸವಾಲು ಹಾಕಿದ್ದಾರೆ. ಈ ಮೂಲಕ ತಮ್ಮ ಕಾರ್ಯಕ್ರಮಗಳನ್ನು ನಡೆಸುವ ಹಕ್ಕನ್ನು ಅವರು ಪ್ರತಿಪಾದಿಸಿದ್ದು, ರಾಜಕೀಯ ಬೆದರಿಕೆಗಳಿಗೆ ಮಣಿಯೋದಿಲ್ಲ ಎಂಬ ಸಂದೇಶವನ್ನು ರವಾನಿಸಿದ್ದಾರೆ. ಈ ವಾಕ್ಸಮರದ ಹಿನ್ನೆಲೆಯಲ್ಲಿರೋದು Kunal Kamra ಅವರು ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರನ್ನು ಗುರಿಯಾಗಿಸಿ ಮಾಡಿದ ಹಾಸ್ಯ. ಫೆಬ್ರವರಿಯಲ್ಲಿ ರೆಕಾರ್ಡ್ ಮಾಡಿ ಮಾರ್ಚ್ 23ರಂದು ಯೂಟ್ಯೂಬ್ನಲ್ಲಿ ನಯಾ ಭಾರತ್ ಶೀರ್ಷಿಕೆಯಡಿ ಪ್ರಸಾರವಾದ ಕಾರ್ಯಕ್ರಮದಲ್ಲಿ ಕಾಮ್ರಾ ಅವರು 2022ರ ಮಹಾರಾಷ್ಟ್ರ ರಾಜಕೀಯ ಬಿಕ್ಕಟ್ಟನ್ನು ಉಲ್ಲೇಖಿಸಿ ಶಿಂದೆ ಅವರನ್ನ ಪರೋಕ್ಷವಾಗಿ ಗದ್ದಾರ್ ಅಂದರೆ ದ್ರೋಹಿ ಎಂದು ಬಣ್ಣಿಸಿದರು.
थाने की रिक्शा, चेहरे पे दाढ़ी, आंखों में चश्मा, हाय। थाने की रिक्शा, चेहरे पे दाढ़ी, आंखों पे चश्मा, हाय। एक झलक दिखलाए कभी गुवाहाटी में छुप जाए। मेरी नजर से तुम देखो गद्दार नजर वो आए। थाने की रिक्शा, चेहरे पे दाढ़ी, आंखों पे चश्मा, हाय।
ಇದು ರಾಜಕೀಯ ವಿಶ್ಲೇಷಣೆ ಮತ್ತು ವಿಡಂಬನೆಯ ಒಂದು ಭಾಗವಾಗಿದ್ದರೂ ಶಿಂದೆ ಬಣದ ಶಿವಸೈನಿಕರಿಂದ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಇದರ ಪರಿಣಾಮವಾಗಿ ಮಾರ್ಚ್ 24ರಂದು ಕಾಮ್ರಾ ಕಾರ್ಯಕ್ರಮ ಚಿತ್ರೀಕರಿಸಿದ್ದ ಸ್ಥಳ ಮುಂಬೈನ ಹ್ಯಾಬಿಟಾಟ್ ಸ್ಟುಡಿಯೋ ಮೇಲೆ ಶಿಂದೆ ಬಣದ ಯುವಸೇನಾ ಕಾರ್ಯಕರ್ತರು ದಾಳಿ ನಡೆಸಿ ಧ್ವಂಸಗೊಳಿಸಿದ್ದರು. ಆಗ ಪ್ರಜಾಪ್ರಭುತ್ವದಲ್ಲಿ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸುವ ಹಾಸ್ಯಕ್ಕೆ ಹಿಂಸಾತ್ಮಕ ಪ್ರತಿಕ್ರಿಯೆ ನೀಡೋದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸ್ಪಷ್ಟ ಹರಣ ಎಂದು ಹಲವು ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದರು. ಇಂತಹ ದಾಳಿಗಳು ಕಲಾವಿದರಲ್ಲಿ ಭಯದ ವಾತಾವರಣ ಸೃಷ್ಟಿಸಿ ಸ್ವಯಂ ನಿರ್ಬಂಧಕ್ಕೆ ಅಂದರೆ ಸೆಲ್ಫ್ ಸೆನ್ಸರ್ಶಿಪ್ಗೆ ದಾರಿ ಮಾಡಿಕೊಡುತ್ತವೆ. ಕಾಮ್ರಾ ವಿರುದ್ಧ 3 ಪೊಲೀಸ್ ಪ್ರಕರಣಗಳು ದಾಖಲಾಗಿವೆ. ಆದರೆ ಕಾಮ್ರಾ ಅವರು ಕ್ಷಮೆಯಾಚಿಸಲು ನಿರಾಕರಿಸಿ ಕಾನೂನು ಹೋರಾಟಕ್ಕೆ ಸಿದ್ಧ ಎಂದಿರೋದು ಗಮನಾರ್ಹ. ಕಾಮ್ರಾ ಅವರಿಗೆ ಪ್ರತಿಕ್ರಿಯೆ ನೀಡೋದ್ರಿಂದಲೇ ಅವರಿಗೆ ಪ್ರಚಾರ ಸಿಗುತ್ತದೆ ಎಂಬ ಫಡ್ನವೀಸ್ ಅವರ ವಾದವು ತಮ್ಮದೇ ಪಕ್ಷದ ಕಾರ್ಯಕರ್ತರು ಮತ್ತು ಮಿತ್ರ ಪಕ್ಷದವರ ಹಿಂಸಾತ್ಮಕ ಪ್ರತಿಕ್ರಿಯೆಗಳನ್ನು ಪರೋಕ್ಷವಾಗಿ ಸಮರ್ಥಿಸಿದಂತಿದೆ. ಭಾವನಾತ್ಮಕ ಜನರು ಎಂಬ ಹಣೆಪಟ್ಟಿ ಹಚ್ಚಿ ಕಾನೂನು ಕೈಗೆತ್ತಿಕೊಳ್ಳುವ ಗೂಂಡಾಕೃತ್ಯಗಳನ್ನು ಸಿಎಂ ಅವರೇ ಲಘುವಾಗಿಸುವುದು ಸರಿಯಲ್ಲ ಎಂಬ ಟೀಕೆಗಳು ಕೇಳಿಬಂದಿವೆ. ನಿಜವಾಗಿಯೂ ನಿರ್ಲಕ್ಷಿಸುವುದೇ ಉದ್ದೇಶವಾಗಿದ್ದರೆ ಕಲಾವಿದರ ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸದೆ ಅವರಿಗೆ ತಮ್ಮ ಕಲೆ ಪ್ರದರ್ಶಿಸಲು ಮುಕ್ತ ಅವಕಾಶ ನೀಡುವುದು ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸರ್ಕಾರದ ಜವಾಬ್ದಾರಿಯಾಗಿದೆ. ಕೇವಲ ಹೇಳಿಕೆ ನೀಡಿ ಕಾರ್ಯಕರ್ತರ ಮೂಲಕ ಒತ್ತಡ ಹೇರುವ ತಂತ್ರವು ನಿರ್ಲಕ್ಷ್ಯ ಎನಿಸಿಕೊಳ್ಳೋದಿಲ್ಲ. Kunal Kamra ಅವರು ಈ ಹಿಂದಿನಿಂದಲೂ ತಮ್ಮ ಹಾಸ್ಯದ ಮೂಲಕ ಆಡಳಿತಾರೂಢ ಸರ್ಕಾರಗಳ ನೀತಿಗಳನ್ನು ಮತ್ತು ರಾಜಕಾರಣಿಗಳನ್ನು ಕಟುವಾಗಿ ವಿಮರ್ಶಿಸುತ್ತಾ ಬಂದಿದ್ದಾರೆ. ಅವರ ಈ ನಿಲುವು ಪ್ರಭುತ್ವವನ್ನು ಪ್ರಶ್ನಿಸುವ ಕಲಾವಿದನ ಧ್ವನಿಯಾಗಿ ಮಹತ್ವ ಪಡೆಯುತ್ತದೆ. ಫಡ್ನವೀಸ್ ಅವರಂತಹ ಪ್ರಭಾವಿ ರಾಜಕಾರಣಿಯ ಹೇಳಿಕೆಗೆ ಪ್ರತಿಯಾಗಿ ತಮ್ಮ ಕಾರ್ಯಕ್ರಮಗಳನ್ನು ನಡೆಸಿಯೇ ತೀರುತ್ತೇನೆ ಎಂಬ ಕಾಮ್ರಾ ಅವರ ಸವಾಲು ಕೇವಲ ವೈಯಕ್ತಿಕ ಪ್ರತಿಷ್ಠೆಯ ವಿಷಯವಲ್ಲ, ಬದಲಾಗಿ ಪ್ರತಿಯೊಬ್ಬ ಕಲಾವಿದನ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನು ಎತ್ತಿ ಹಿಡಿಯುವ ಪ್ರಯತ್ನವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಮರ್ಶೆ ಮತ್ತು ವಿಡಂಬನೆಗಳು ಅತ್ಯಗತ್ಯ ಅಂಶಗಳಾಗಿದ್ದು ಅವುಗಳನ್ನು ಹತ್ತಿಕ್ಕುವ ಪ್ರಯತ್ನಗಳು ವ್ಯವಸ್ಥೆಯ ಆರೋಗ್ಯಕ್ಕೆ ಮಾರಕ. Kunal Kamra ಅವರ ಅಕ್ಟೋಬರ್ ತಿಂಗಳಲ್ಲಿ ಮಹಾರಾಷ್ಟ್ರದ ವಿವಿಧೆಡೆ ನಡೆಯಲಿರುವ Kunal Kamra ಅವರ ಕಾರ್ಯಕ್ರಮಗಳ ಸರಣಿ ಈಗ ಕುತೂಹಲ ಕೆರಳಿಸಿದೆ. ಫಡ್ನವೀಸ್ ಮತ್ತು ಶಿಂದೆ ಬಣಗಳು ತಮ್ಮ ಹೇಳಿಕೆಯಂತೆ ಕಾಮ್ರಾ ಅವರನ್ನ ನಿರ್ಲಕ್ಷ್ಯ ಮಾಡ್ತಾರಾ ಅಥವಾ ಅವರ ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸುವ ಪ್ರಯತ್ನಗಳು ನಡೆಯುತ್ತವಾ ಎಂದು ಕಾದು ನೋಡಬೇಕಾಗಿದೆ. ಒಂದು ವೇಳೆ ಕಾರ್ಯಕ್ರಮಗಳು ಸುಗಮವಾಗಿ ನಡೆದರೆ ಅದು ಮಹಾರಾಷ್ಟ್ರದಲ್ಲಿ ಭಿನ್ನಾಭಿಪ್ರಾಯಗಳಿಗೆ ಇನ್ನೂ ಅವಕಾಶವಿದೆ ಎಂಬುದನ್ನು ಸೂಚಿಸುತ್ತದೆ. ಸಿಎಂ ಫಡ್ನವೀಸ್ ಈಗ ಹೇಳಿರುವಂತೆ ಕಾಮ್ರಾರನ್ನ ಅವರು ನಿರ್ಲಕ್ಷಿಸಿದ್ದಾರೆ ಎಂಬುದು ಸಾಬೀತಾಗುತ್ತದೆ. ಅವರ ಕಾರ್ಯಕ್ರಮಕ್ಕೆ ಅಡೆತಡೆಗಳು ಉಂಟಾದರೆ ಅದು ರಾಜಕೀಯ ಅಸಹಿಷ್ಣುತೆಯ ಮತ್ತೊಂದು ನಿದರ್ಶನವಾಗಲಿದೆ. ಈ ಪ್ರಕರಣವು ಭಾರತದಲ್ಲಿ ರಾಜಕೀಯ ವಿಡಂಬನೆಯ ಭವಿಷ್ಯ, ಕಲಾವಿದರ ಹಕ್ಕುಗಳು ಮತ್ತು ಪ್ರಭುತ್ವದ ಸಹಿಷ್ಣುತೆಯ ಮಟ್ಟವನ್ನು ಅಳೆಯುವ ಒಂದು ಮಾನದಂಡವಾಗಬಹುದು. ಕಾಮ್ರಾ ಅವರ ಧ್ವನಿ ಅನೇಕ ಸಂದರ್ಭಗಳಲ್ಲಿ ದಮನಕ್ಕೊಳಗಾಗುವ ವಿಮರ್ಶಾತ್ಮಕ ದನಿಗಳಿಗೆ ಪ್ರತೀಕವಾಗಿದ್ದು, ಅವರ ಹೋರಾಟವು ಕೇವಲ ಒಬ್ಬ ಹಾಸ್ಯ ಕಲಾವಿದನಿಗೆ ಸೀಮಿತವಾಗಿರದೆ ವಿಶಾಲವಾದ ಪ್ರಜಾಸತ್ತಾತ್ಮಕ ಮೌಲ್ಯಗಳ ರಕ್ಷಣೆಯ ಪ್ರಶ್ನೆಯಾಗಿದೆ. ಈ ಬೆಳವಣಿಗೆಯು ಸಮಾಜದಲ್ಲಿ ಆರೋಗ್ಯಕರ ಚರ್ಚೆಗೆ ನಾಂದಿ ಹಾಡಲಿ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಹತ್ವವನ್ನು ಮತ್ತೊಮ್ಮೆ ಮನದಟ್ಟು ಮಾಡಲಿ ಎಂಬುದು ಪ್ರಜ್ಞಾವಂತರ ಆಶಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.